ನಮಸ್ಕಾರ ರೀ ಎಲ್ಲರಿಗೂ. ನಾವು ಇವತ್ತ ಕಿರಿಕ್ಷನ್ ಪಲ್ಯ ಮಾಡೀವ್ರಿ. ಅಂದ್ರ ಪಲ್ಯ ಒಳಗ ಮೂರ್ನಾಲ್ಕು ನಮೂನಿ ಇರ್ತಾವ್ರಿ. ನಾವು ಇವತ್ತ ಕಿರಿಕ್ಷನ್ ಪಲ್ಯ ಮಾಡೀವ್ರಿ. ಇಲ್ಲಿ ನೋಡ್ರಿ, ಇದು ಈ ರೀತಿ ಸೋಸ್ಕೊಂಡಿವ್ ನೋಡ್ರಿ. ಇದ ನೋಡ್ರಿ ಕಿರಿಕ್ಷನ್ ಪಲ್ಯ ಅಂದ್ರ. ರಾಜಗೇರಿ ಪಲ್ಯ ಅಂದ್ರ ಎಲಿ ದೊಡ್ಡ ದೊಡ್ಡದು ಇರ್ತೈತ್ರಿ. ಮೆಂತಿ ಪಲ್ಯ, ಸಬ್ಬಸ್ಗಿ ಪಲ್ಯ, ಮೂರ್ನಾಲ್ಕು ನಮೂನಿ ಪಲ್ಯ ಥರ ಐತ್ರಿ. ಇಲ್ಲಿ ನೋಡ್ರಿ, ಗ್ಯಾಸ್ ಮೇಲೆ ಒಂದ ಕಡಾಂಗಿಗೆ ಎಣ್ಣೆ ಹಾಕಿದ್ವಿ. ಎಣ್ಣೆ ಅಂತೂ ಕಾದೈತ್ರಿ. ಸಾಸ್ಮಿ ಹಾಕಿದ್ವಿ. ಸಾಸ್ಮಿ ಒಂದು ಸ್ವಲ್ಪ ಚಟಪಟ ಅಂದಿಂದ ಜೀರಿಗೆ ಹಾಕಿದೀವ್ರಿ. ಇದೇನೈತಿ, ಬೆಳ್ಳುಳ್ಳಿ ಐತ್ರಿ. ಯಾಕಂದ್ರ ಬೆಳ್ಳುಳ್ಳಿ ಈ ಪಲ್ಯಕ್ಕೆ ಜಾಸ್ತಿ ಹಾಕ್ಬೇಕ್ರಿ. ಯಾಕಂದ್ರ ಈಗ ಬೆಳ್ಳುಳ್ಳಿ ಹಾಕಿದೀವ್ರಲೆ, ಬೆಳ್ಳುಳ್ಳಿ ಖಾರ ಎಡ್ಡು ಕೂಡಿಸಿ ಒಂದು ಸ್ವಲ್ಪ ಎಣ್ಣೆ ಒಳಗೆ ಈ ರೀತಿ ತಿರುವ್ಯಾಡ್ಕೊಂಡ ಪಲ್ಯ ಹಾಕಿ ತಿರುವ್ಯಾಡಕ್ ಹೈತ್ರ. ಈಗ ನೋಡ್ರಿ, ಇಲ್ಲಿ ಉಪ್ಪು ಹಾಕಿದೀವ್ರಿ ರುಚಿಗೆ ತಕ್ಕಷ್ಟ. ಸ್ವಲ್ಪ ಹಾಕಿವ್ರಿ, ಯಾಕಂದ್ರ ಖಾರಕ್ಕೆ ಬೇರೆ ಹಾಕಿದೀವಿ. ಈಗ ತೊಳೆದು ಇಟ್ಕೊಂಡಂತ ಪಲ್ಯ ತಂದ ಸೇರ್ಸಾಕತ್ತೀವಿ ನೋಡ್ರಿ ಇಲ್ಲಿ. ನೋಡ್ರಿ, ಇದು ಈ ಪಲ್ಯ ತಾಳ್ಸಾಕೈತ್ರ ಒಂದ್ 2ರಿಂದ 3-4 ಮನಿ ತನ ಅಷ್ಟು ಚಂದ ಪರಿಮಳ ಹೊಕ್ಕೈತಿ ನೋಡ್ರಿ ಇದು. ಅಷ್ಟು ಚಲೋ ಅನಿಸ್ತೈತ್ರಿ ಇದು ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟದ್ದು. ಈ ಪಲ್ಯ ಇತ್ತಂದ್ರ ಒಂದ್ ತಿನ್ನಲ್ಲಿ ಎರಡು ರೊಟ್ಟಿ ತಿಂತಾರ್ರಿ, ಎರಡು ತಿನ್ನಲ್ಲಿ ಮೂರು ತಿಂತಾರು. ಅಷ್ಟ ಟೇಸ್ಟ್ ಆಕತ್ರಿ ಇದಂತ್ರು ಪಲ್ಯ. ನೋಡ್ರಿ, ಈಗ ಬುಟ್ಟಿ ತುಂಬ ತುಂಬಿದ ಪಲ್ಯ ಎಷ್ಟು ಈಟ ಆಗೈತಿ ಅನ್ನೋದು ನಾವು ಲಾಸ್ಟಿಗೆ ತೋರಿಸ್ತೀವಿ ನಿಮಗೆ. ಅಷ್ಟು ಕರಗ್ತೈತಿ, ಅಷ್ಟು ಮಿದು ಇರ್ತೈತ್ರಿ ಇದು. ನೋಡ್ರಿ, ಈಗ ಇಲ್ಲಿ ನೋಡ್ರಿ ಎಷ್ಟಾತು. ಬುಟ್ಟಿ ತುಂಬ ತುಂಬಿದ ಪಲ್ಯ ಇಷ್ಟ ಆತ್ರಿ. ಈಗ ಇದೇನ ನೀರ್ ಐತ್ರಲ್ಲ, ಇಲ್ಲಿ ನೋಡ್ರಿ, ಈಗ ತೋರ್ಸಾಕತ್ತೀವಿ ನಿಮಗ ತಿರುವಿ ಅಡ್ಕೆಸಿಂದ. ಇದಿಷ್ಟು ನೀರು ಹೋಗ್ಬೇಕ್ರಿ, ಅಂದ್ರ ಪಲ್ಯ ಅಷ್ಟು ಚಂದ ಪೂರ್ಣ ಉಮ್ಕೊಂಡು ಬರ್ತೈತಿ. ಈಗ ನೋಡ್ರಿ, ಇಲ್ಲಿ ಪೂರ್ತಿ ಎಲ್ಲ ನೀರು ಹೋಗೈತಿ ನೋಡ್ರಿ. ಈ ರೀತಿ ರೆಡಿ ಆಗೈತ್ರಿ ಈಗ ಇದು ಕಿರಿಕ್ಷನ್ ಪಲ್ಯ. ನೋಡ್ರಿ, ಇಲ್ಲೇ ಸರ್ವ್ ಮಾಡಿ ಎಲ್ಲ ಥರ ಹಚ್ಚಿ ನೋಡ್ರಿ. ಗಜ್ರಿಕಾಯಿ, ಸೌತೆಕಾಯಿ, ಹಾಗಲಕಾಯಿ, ಉಪ್ಪಿನಕಾಯಿ, ಉಳ್ಳಾಗಡ್ಡಿ, ಬಿಸಿ ಬಿಸಿ ಚಪಾತಿ, ಕಿರಿಕ್ಷನ್ ಪಲ್ಯ. ಇದನ್ನ ರೊಟ್ಟಿ ಜೋಡಿನೂ ತಿನ್ಬೋದ್ರಿ, ಚಪಾತಿ ಜೋಡಿನೂ ತಿನ್ಬೋದು. ಯಾಕಂದ್ರ ಆಗಿನ ಮಂದಿ ಜಾಸ್ತಿ ಪಲ್ಯ ದಿನಸ ರೊಟ್ಟಿ ಜೋಡಿನ ತಿಂತೀರಿ, ಈಗಂತೂ ಚಪಾತಿನ ತಿಂತಾರ ಜಾಸ್ತಿ. ಎಲ್ಲರಿಗೂ ನಮಸ್ಕಾರ.